ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಕೇಂದ್ರೀಯ ಪಠ್ಯ ಕನ್ನಡ ವಿದ್ಯಾರ್ಥಿಗಳಿಗಾಗಿ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸುಗಮ ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ class tenth C B S C syllabus Kannada notes ಮತ್ತು ಮುಖ್ಯ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳು. ಏಕೆಂದರೆ ಮೊಟ್ಟ ಮೊದಲ ಬಾರಿಗೆ ಈ ಒಂದು ನೋಟ್ಸ್ ಅನ್ನು ಸಿ ಬಿ ಎಸ್ ಸಿನಲ್ಲಿ ನಾನು ಹೊರತರ್ತಾ ಇದ್ದೀನಿ. ಏಕೆಂದರೆ ನಾವು ಇಲ್ಲಿಯವರೆಗೂ ಕೂಡ ನಾವು ನೋಟ್ಸ್ ಅನ್ನು ಬಳಸ್ತಾ ಇರುವುದು ಸ್ಟೇಟ್ ಬೋರ್ಡ್ಗೆ ಸಂಬಂಧಪಟ್ಟಿರುವಂಥ ನೋಟ್ಸನ್ನೇ ನಾವು ಬಳಸ್ತಾ ಇದ್ದೀವಿ. ಆದರೆ ಈ ವರ್ಷದಲ್ಲಿ ನಾನು ಹೊಸದಾಗಿ ಅದನ್ನು ಸಿದ್ಧಪಡಿಸಿದ್ದೇನೆ, ಹೊರತರ್ತಾ ಇದ್ದೀನಿ. Okay, C B S C syllabus Kannada notes model question papers, okay, question bank ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ. ಹಾಗಿದ್ರೆ ಪುಸ್ತಕದ ಒಳನೋಟ ಏನಿದೆ ನೋಡೋಣ. ಗದ್ಯ ಪದ್ಯ ಪಠ್ಯಪೂರಕ ಪಾಠದ notes, C B S C syllabus ಮತ್ತು ವ್ಯಾಕರಣಾಂಶಗಳು, ಪಠ್ಯಪೂರಕ ಪಾಠಗಳು, ಬಹು ಆಯ್ಕೆ ಪ್ರಶ್ನೆಗಳು, ಎಂ ಸಿ ಕ್ಯೂಸ್, ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಪಾಸಿಂಗ್ ಪ್ಯಾಕೇಜ್ ಇರುತ್ತದೆ. ಪತ್ರಲೇಖನ ಹುದ್ದೆಗೆ ಅರ್ಜಿ, ವರದಿ ರಚನೆ, ಗಾದೆಯ ಅರ್ಥ, ಪ್ರಬಂಧಗಳ ವಿವರಣೆ, ಸಂಭಾವನೀಯ ಮಾದರಿ ಪ್ರಶ್ನೆ ಪತ್ರಿಕೆಗಳು ಉತ್ತರ ಸಹಿತ ಇರುತ್ತದೆ. ವ್ಯಾಕರಣಾಂಶಗಳು ಬಹು ಆಯ್ಕೆಯ ಪ್ರಶ್ನೆಗಳಾಗಿರುತ್ತದೆ. ಓಕೆ, ಎಲ್ಲ ರೀತಿಯನ್ನು ಒಳಗೊಂಡಿರುತ್ತದೆ ಈ ಪ್ರಶ್ನೆ ಪತ್ರಿಕೆ ಮತ್ತು ನೋಟ್ಸ್ ಎಲ್ಲದೂ ಒಂದೇ ಪುಸ್ತಕದಲ್ಲಿ. ನೀವು ಒಂದೇ ಪುಸ್ತಕ ಇಟ್ಕೊಂಡ್ರೆ, ಏಕೈಕ ಪುಸ್ತಕ, ಒಂದೇ ಒಂದು ಪುಸ್ತಕ ಇಟ್ಕೊಂಡ್ರೆ ಸಾಕು, ಅದರಲ್ಲಿ ಎಲ್ಲ ಅಂಶವನ್ನು ಕವರ್ ಮಾಡಿರುತ್ತದೆ. ಹಾಗಾಗಿ ನಿಮ್ಮ ಕೈಗೆ ಮತ್ತು ಸದ್ಯದಲ್ಲೇ ನಿಮ್ಮ ಕೈ ಸೇರುತ್ತದೆ. ಪ್ರಶ್ನೆಕೋಟಿ ರಚನೆ ಅಮೃತೇಶ್ವರಿ ಎಂ ಕಟ್ಟೆಮನೆ, ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಶಾರದಾ ಪ್ರಕಾಶನ ಬೆಂಗಳೂರು. ನೀವು ಸಂಪರ್ಕಿಸಬೇಕಾದ್ರೆ ಶಾರದಾ ಪ್ರಕಾಶನಲ್ಲಿ ಸಂಪರ್ಕಿಸಬೇಕಾಗುತ್ತದೆ. ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದರೆ ನೋಟ್ಸ್ ಪ್ಲಸ್ ನಿಮಗೆ ಕ್ವಶನ್ ಬ್ಯಾಂಕ್ ಎರಡೂ ಕೂಡ ಸಿಗುತ್ತದೆ. ಯಾಕೆಂದರೆ ಮೊಟ್ಟ ಮೊದಲ ಬಾರಿಗೆ ನೋಟ್ಸ್ ಬರ್ತಾ ಇದೆ ಸಿ ಬಿ ಎಸ್ ಸಿನಲ್ಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಬಾರಿ ವಿದ್ಯಾರ್ಥಿಗಳಿಗೆ ಒಂದೇ ಪುಸ್ತಕದಲ್ಲಿ ಪ್ರಶ್ನೆ ಪತ್ರಿಕೆ ಮತ್ತು ನೋಟ್ಸ್ ಎರಡೂ ಕೂಡ ಇರುತ್ತದೆ. ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ ಅಂತ ಹೇಳ್ತೀನಿ. ಎಲ್ಲ ರೀತಿಯ ವ್ಯಾಕರಣಾಂಶವನ್ನು ಒಳಗೊಂಡಿರುವಂತಹ ಏಕೈಕ ಪುಸ್ತಕ ಆಗಿರುತ್ತದೆ ಸಿ ಬಿ ಎಸ್ ಸಿನಲ್ಲಿ ಇದು ಕೂಡ. ಹಾಗಾಗಿ ಪುಸ್ತಕಕ್ಕಾಗಿ ಕೂಡ ಸಂಪರ್ಕಿಸಿ ಅಂತ ಹೇಳ್ತಾ ಇದ್ದೀನಿ. ಶಾರದಾ ಪ್ರಕಾಶನ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು, ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ವಿದ್ಯಾರ್ಥಿಗಳೇ, ಪೋಷಕರೇ, ಶಿಕ್ಷಕರೇ, ಈ ಎರಡು ಪುಸ್ತಕ ನಿಮ್ಮ ಕೈಯಲ್ಲಿದ್ರೆ ನಿಮ್ಮ ಮಕ್ಕಳು ನೂರಕ್ಕೆ ನೂರು ಅಂಕವನ್ನು ಗಳಿಸುತ್ತಾರೆ. ನಿಮ್ಮ ಮಕ್ಕಳ ಅಂಕವನ್ನು ನೋಡಿ ನೀವೇ ಖುಷಿ ಪಡುತ್ತೀರಾ. ಯಾಕಂದ್ರೆ ನೂರಕ್ಕೆ ನೂರು ಅಂಕ ಈ ಎರಡು ಪುಸ್ತಕಗಳು ನಿಮ್ಮ ಕೈ ಸೇರಿದ್ರೆ ನಿಮಗೆ ನೂರಕ್ಕೆ ನೂರು ಅಂಕ ಕಟ್ಟಿಟ್ಟ ಬುತ್ತಿ. ಅತಿ ಈ ವರ್ಷದಲ್ಲಿ ಅತಿ ಹೆಚ್ಚು ಮಕ್ಕಳು ನೂರಕ್ಕೆ ನೂರು ತೆಗೆದುಕೊಂಡಿದ್ದಾರೆ. ಇನ್ನೂ ಶಾಲೆಯಲ್ಲಿ ಪ್ರತಿ ಎಲ್ಲ ಮಕ್ಕಳು ಕೂಡ ಬರಬೇಕು, ಶಾಲೆಯಲ್ಲಿ ಎಲ್ಲ ಮಕ್ಕಳು ನೂರಕ್ಕೆ ನೂರು ಬರಬೇಕಂತ ಹೇಳಿ ಶಾರದಾ ಪ್ರಕಾಶನ್ ಅವರು ಈ ರೀತಿಯಾಗಿ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮೂರು ಯೂಟ್ಯೂಬ್ ಚಾನೆಲ್ನಲ್ಲಿ ಯಾವಾಗಲೂ ನೀವು ನೋಡ್ತಾ ಇರ್ತೀರಾ, ಹೊಸ ತರದಲ್ಲೇ ಇರುತ್ತದೆ. ಏನಾದ್ರೂ ಒಂದು ಹೊಸ ಹೊಸ ರೀತಿಯಲ್ಲೇ ಕ್ರಿಯೇಟಿವಿಟಿ ಆಗಿರುವಂತಹ ಒಂದು ಚಾನಲ್ ಅದು. ಯೂಟ್ಯೂಬ್ ಚಾನೆಲ್ನಲ್ಲಿಯೇ ಒಂದು ಕ್ರಿಯೇಟಿವಿಟಿ ಆಗಿರುವಂತಹ ಏಕೈಕ ಚಾನಲ್ ಇದಾಗಿರುತ್ತದೆ. ಅದರಲ್ಲಿ ಸಿ ಬಿ ಎಸ್ ಸಿ, ವಿಶೇಷವಾಗಿ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂತಹ ಒಂದು ಚಾನಲ್ ಇದು. ಹಾಗಾಗಿ ಯಾವಾಗಲೂ ಸದಾ ಕ್ರಿಯೇಟಿವಿಟಿಯಾಗಿ ಸದಾ ಮಕ್ಕಳ ಬಗ್ಗೆ ಚಿಂತೆ ಮಾಡುತ್ತಾ ಇರುತ್ತದೆ. ಹೊಸತನದಲ್ಲಿ ಏನೇನು ಹೊಸವನ್ನು ಮಾಡಲಿಕ್ಕೆ ಸಾಧ್ಯವಾದ ಎಲ್ಲವನ್ನು ನಾವು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು. ಅದರಲ್ಲಿ ಶಾರದಾ ಪ್ರಕಾಶನದಲ್ಲಿ ಎಲ್ಲವೂ ನಿಮಗೆ ಸಿಗುತ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಇವತ್ತೇ ನೀವೆಲ್ಲರೂ ಈ ಪುಸ್ತಕಕ್ಕಾಗಿ, ಈ ನೋಟ್ಸ್ ಮತ್ತು ಪ್ರಶ್ನೆ ಪತ್ರಿಕೆಗಳಿಗಾಗಿ ಇಂದೇ ನೀವೆಲ್ಲರೂ ಸಂಪರ್ಕಿಸಿ. ಯಾಕೆಂದ್ರೆ ನಿಮಗೆ ಈಗಲೇ ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ. ಪರೀಕ್ಷಾ ಸುಗಮ ಇದು ನೀವು ಬುಕ್ಕಿಂಗ್ ಮಾಡಿದ್ರೆ ನಿಮಗೆ ನೂರಕ್ಕೆ ನೂರು ಅಂಕ. ನೀವು ಯಾವುದೇ ಅಲ್ಲಿ ಮೋಸ ಇಲ್ಲ, ಚೀಟಿಂಗ್ ಇಲ್ಲ, ಏನೂ ಇರೋದಿಲ್ಲ. ನೂರಕ್ಕೆ ನೂರು ಅಂಕ ಸಿಗುತ್ತದೆ ಮಕ್ಕಳಿಗೆ. ನಿಮ್ಮ ಮಕ್ಕಳ ಅಂಕವನ್ನು ನೋಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವೇ ಖುಷಿ ಪಡುತ್ತೀರಾ. ಓಕೆನಾ? ಧನ್ಯವಾದಗಳು, ನಮಸ್ಕಾರ.